ಯಾಕಂದರೆ ಪ್ರತಿ ವರ್ಷ ಇಪ್ಪತ್ತನೇ ತಾರೀಕು ನಾನು ಬರ್ಡೇ ಲಾಸ್ಟ್ ಇಯರ್ ನಾನು ಇಲ್ಲಿ ಮಾಡ್ತಾ ಇದ್ದೀನಿ ಈ ಸರಿ ತುಂಬ ಅಭಿಮಾನಿಗಳು ಬರುವಂಥ ಇದು ಜಾಸ್ತಿ ಇದೆ ಸೊ ಹಂಗಾಗಿ ಅದಕ್ಕೆ ಮುಂಚೆ ನಿಮ್ಮನ್ನೆಲ್ಲ ಸೇರಿ ಒಂದು ಸರಿ ಮಾತಾಡ್ತಾನೆ ಆವತ್ತು ನೈನ್ಟೀನ್ತ್ ಐ ತಿಂಕ್ ಎಲ್ಲ ಸೇರ್ತೀವಿ ಬಟ್ ಅವತ್ತು ಜನ ಜಾಸ್ತಿ ಇರ್ತಾರೆ ಟ್ವೆಂಟಿಯತ್ ಅಂತೂ ಮಾತಾಡ್ತಕ್ಕಾಗಲ್ಲ ಒಂದು ಈ ದಿವಸ ನಾನು ನಿಮಗಾಗಿ ಡೆಡಿಕೇಟ್ ಮಾಡಿ ನನ್ನ ಜೊತೆ ವರ್ಕ್ ಮಾಡಿದಂಥ ಅಸೋಸಿಯೇಟ್ ಡೈರೆಕ್ಟರ್ಸು ನನ್ನ ಜಿ ಪಿ ಮತ್ತು ನನ್ನ ತಾಯಿ ಯಾವಾಗ್ಲೂ ನನ್ನ ಉದ್ದಬ್ಬ ಅಂದಿದ್ದ ತಕ್ಷಣವೇ ಎಲ್ಲ ಊರು ಎಲ್ಲ ಹೆಣ್ಣು ದೇವರಿಗೆ ಪೂಜೆ ಮಾಡಿ ಒಂದು ಗಂಡು ದೇವರಿಗೆ ಪೂಜೆ ಮಾಡಿ ಶುರು ಮಾಡಿಸ್ತಿದ್ರು ಸೊ ಆ ಪೂಜೆ ದಿವಸ ವಿಶೇಷವಾಗಿ ಇವತ್ತು ಅಗೇನ್ ಐ ಡೆಡಿಕೇಟ್ ಟು ಯು ನಿಮ್ಮ ನಾನು ನಿಮ್ಮನ್ನ ಈ ಕ್ಷಣಕ್ಕೆ ಆ ಫ್ರೆಂಡ್ಸ್ ನನ್ನೆಲ್ಲ ಒಳ್ಳೆ ಫ್ರೆಂಡ್ಸ್ ಅಂತ ತಿಳ್ಕೊಂಡು ನಿಮಗೆ ಡೆಡಿಕೇಟ್ ಮಾಡಿ ನನಗೆ ವರ್ಕ್ ಮಾಡಿದಂಥ ಅಸೋಸಿಯೇಟ್ ಮಹೇಶು ಮೌರ್ಯ ಮೌರ್ಯ ಬಂದಿಲ್ಲ ಇವತ್ತು ಮಹೇಶು ಓದು ಮುರುಳಿ ಇನ್ನಾರಪ್ಪ ನಮ್ಮ ಟೀಮು ವೀರ ವೀರ ಅಂತ ಅವನು ಶಬರಿಮಲೆ ಹೋಗಿದ್ದಾನೆ ಪಾದಯಾತ್ರೆ ಇನ್ನಾರಪ್ಪ ನಮ್ಮ ಟೀಮು ಟೆನ್ನಿಸ್ ಅಂತ ಒಬ್ಬ ವ್ಯಕ್ತಿ ಹುಡುಗ ಆತನು ಹೊರಗಡೆ ಇದ್ದಾನೆ ಸೊ ಹಾಗಾಗಿ ಇದನ್ನೇ ಇದನ್ನೇ ಡೆಡಿಕೇಟ್ ಮಾಡಿ ಇಷ್ಟೇ ಪ್ರೆಸ್ ಮೀಟು ಪ್ಲೀಸ್ ನೀವೇನು ಕೇಳಕ್ಕೆ ಹೋಗ್ಬೇಡಿ ಐ ಜಸ್ಟ್ ವಾಂಟೆಡ್ ನೀವೆಲ್ಲ ಬಂದ ಜೊತೆ ಪ್ರೀತಿಯಿಂದ ಇರೋದು ಅಷ್ಟೇ ಬೇಕಾಗಿ ಏನನ್ನ ಕೇಳಂಗಿಲ್ಲ ಜಲ್ದಿ ಕೇಳಬೇಡಿ ಸರ್ ನಾಳೆ ಇವಾಗ ಲಾಸ್ಟ್ ಟೈಮ್ ಕೂಡ ತುಂಬ ಜನ ಫ್ಯಾನ್ಸ್ ಬಂದಿತ್ತು ಕಂಟ್ರೋಲ್ ಮಾಡೋಕ್ಕಾಗಿಲ್ಲ ಸರ್ ನಾಳೆ ಇಪ್ಪತ್ತನೇ ತಾರೀಕಿಗೆ ಏನೆಲ್ಲ ತುಂಬ ಜನ ಬರೋ ಸಾಧ್ಯತೆ ಇದೆ ಸೊ ಹಂಗಾಗಿ ನಾವೆಲ್ಲ ಇವತ್ತು ಒಂದು ವಾರದಿಂದ ತಯಾರಿ ಮಾಡ್ತಾ ಇದ್ದೀವಿ ಒಂದು ವಾರದಿಂದ ನಡಿಯೋ ಕರ್ತ ನಾನು ನಡಿ ಕರ್ದ ಬನ್ನಿ ಆ ತಪ್ಪುಕೊಂತಾರೆ ಯಾವ ಸಿನಿಮಾದವನು ಅಂತ ಮನೆ ಆ ಒಂದು ವಾರದಿಂದ ನಡೀತಾ ಇದೆ ತಯಾರಿ ಅಂದ್ರೆ ಎಲ್ಲಾರಿಗು ಸೌದೆ ಹೋಗಿ ಅಡುಗೆ ಮಾಡ್ತೋಣ ಅಂತ ಆಸೆ ಅದನ್ನೆಲ್ಲ ರೆಡಿ ಮಾಡ್ತಾ ಇದ್ದೀವಿ ಒಂದು ಕಡೆ ಈ ಕ್ಲೀನಿಂಗ್ ಪ್ರೊಸೆಸ್ ನಡೀತಾ ಇದೆ ತಿರ್ಗಾ ಈ ಜನ ಜಾಸ್ತಿ ಆಗೋದ್ರಿಂದ ನಮ್ಮ ತಮ್ಮ ನಮ್ಮ ಅಣ್ಣ ಎಲ್ಲ ಅವರೆಲ್ಲ ಸೇರಿ ಮುಂದೆ ನಿತ್ತು ಎಲ್ಲ ಪಣೇನ್ ಕರೆ ಅಣ್ಣ ಲಿಂಗಪ್ಪ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ ನಂಗೊಂದು ಆಸೆ ಯಾವಾಗ್ಲೂ ಇತ್ತು ಗೊತ್ತಿಲ್ಲ ಮಾಡಿರ್ತಾರೆ ನನ್ನೊಂದು ಆಸೆ ಈ ವರ್ಷಕ್ಕೆ ಒಂದು ದಿವಸ ಅಭಿಮಾನಿಗಳೆಲ್ಲ ಕರೆದು ನನ್ನ ಕೈಯಲ್ಲಿ ಆಗುವಂತ ಒಂದು ಕೃಷ್ಣನ್ ಕರೆಪ್ಪ ಆಗುವಂತ ಒಂದು ಇದನ್ನ ಜೊತೆ ಖುಷಿನ ಹಂಚ್ಕೊಂಡು ಅವರೊಟ್ಟಿಗೆ ಊಟ ಮಾಡಬೇಕು ಅನ್ನೋ ಆಸೆ ನಾನು ಎಷ್ಟು ಹಂಗಾಗಿ ಈ ದಿನ ನಾವು ಇಪ್ಪತ್ತನೇ ತಾರೀಕು ವಿಶೇಷವಾಗಿ ಅಭಿಮಾನಿಗಳಿಗೆ ಅರ್ಪಿಸ್ತೀನಿ ಸ್ಪೆಷಲಿ ಈ ದಿನ ನಾನು ಮಾಡೋದೇ ಆದರೆ ನಾನು ಇದನ್ನು ನನ್ನ ದಿವಸಗಳನ್ನ ತಮಗೆ ಮತ್ತೆ ನನ್ನ ವರ್ಕ್ ಮಾಡ್ತಾರೆ ಯಾಕಂದ್ರೆ ಯಾರು ಜನರಲ್ಲಿ ಅಸೋಸಿಯೇಟ್ಸ್ ಯಾರು ಅಷ್ಟೇ ಡೈರೆಕ್ಟರ್ಸ್ ಯಾರು ಬರಲಾರ ನನ್ನ ಜೊತೇಲಿ ಸುಮಾರು ಒಂದು ನಾಲ್ಕು ವರ್ಷದಿಂದ ಜೊತೆಯಲ್ಲಿದ್ದು ನನ್ನ ನಾನು ಅಷ್ಟೇ ಟ್ರಾವೆಲ್ ಮಾಡಿದ್ ಈಗಾಗಲೇ ಇವತ್ತು ಕೂಡ ಜೊತೆಯಲ್ಲಿ ಇದ್ದು ವರ್ಕ್ ಮಾಡ್ತಾ ಇದ್ದೀನಿ ಸೊ ಇಷ್ಟೇ ವಿಷಯ ಇದೆ ಹೇಳಿದ್ರೆ ನಾ ತಾವು ಕೇಳ್ತೀನಿ

ಯಾರು ಕೇಕ್ ತರಬೇಡಿ ಕೇರ್ ಕೇರ್ ಯಾರು ಹೂವಿನ ಹಾರ ತರಬೇಡಿ ನಾ ನಾನು ಪ್ರೀತಿಯಿಂದ ನಿಮ್ಗೆಲ್ಲಾರ್ಗೂ ನಿಮ್ಮ ಜೊತೆ ಇದ್ದು ಊಟ ಮಾಡಬೇಕು ಅನ್ನೋ ಆಸೆ ಇದೆ ಹಳಿ ಮಾಡಿ ಅವತ್ತು ಬನ್ನಿ ಸೇಫಾಗಿ ಬನ್ನಿ ಇಪ್ಪತ್ತನೇ ತಾರೀಕು ಬೆಳಗ್ಗೆ ಬನ್ನಿ ಯಾಕಂದರೆ ಹತ್ತೊಂಬತ್ತುವರೆಗೂ ನಮಗೆ ಕೆಲಸ ಇದೆ ಇಪ್ಪತ್ತನೇ ತಾರೀಕು ಬೆಳಗ್ಗೆ ಕೃಷ್ಣ ಎಸ್ ಎಲ್ಲಿ ಈಗ ಲಾಸ್ಟ್ ಟೈಮ್ ಕೂಡ ಅಭಿಮಾನಿಗಳು ಕಟ್ಟೋ ಕಟ್ಟೋಕ್ಕೂ ನಿರ್ವಟ್ಟ ಹಿಂಗಪ್ಪ ಕೂತ್ಕೊಳ್ಳ ಹಿಂಗಪ್ಪ ಬರ್ತಾನೆ ಬರ್ತಾನೆ ಮೊಬೈಲ್ ಸರೇನು ಮಾಡ್ಯೋದು

ನಿಮಗೂ ರೈಟ್ಸ್ ಇದೆ ಏನು ಚೆನ್ನಾಗಿರಲ್ಲ ಅಂತ ನಮಗೆ ತಿಳಿಸಿ ಇವತ್ತು ಸೋಷಿಯಲ್ ಮೀಡಿಯಾ ತುಂಬ ದೊಡ್ಡ ಮಟ್ಟಕ್ಕಿದೆ ಅದನ್ನು ನಾವು ತಿದ್ದ್ಕೊಳ್ತೀವಿ ಮತ್ತೆ ಸಿನಿಮಾ ಮಾಡೋಕ್ಕೆ ಓಡ್ತೀವಿ ನಾವು ಇದನ್ನೇ ತಮ್ಮ ಹತ್ರ ಬಯಸೋದು ಅಷ್ಟೇ ಅದೇ ನಮಗೆ ದೊಡ್ಡ ಅಭಿಮಾನ ನಮ್ಮನ್ನು ಸದಾ ಈ ಸಿನಿಮಾ ಚೆನ್ನಾಗಿರಲಿಲ್ಲ ಈ ಸಿನಿಮಾ ಹಂಗೆ ಮಾಡಬೇಡಿ ಈ ಸಿನಿಮಾ ಹಿಂಗೆ ಮಾಡಬೇಡಿ ಅಂತ ತಾವು ಕೂಡ ಹೇಳಿದ್ದೀರ ಅದೇ ನಮಗೆ ದೊಡ್ಡ ಆಶೀರ್ವಾದ ಆಯಿತು ಮತ್ತು ನಾವು ತಿದ್ಕೊಳ್ಳೋಕ್ಕೆ ಒಂದು ಜಾಗ ಕೊಡೋವಂಥ ಇದು ತಮಗೂ ಕೂಡ ಕೊಟ್ಟಿದ್ದೀವಿ ರೈಟ್ಸ್ನ ಅಭಿಮಾನಿಗಳಿಗೆ ದಯಮಾಡಿ ಅದನ್ನು ಮಾಡಿ ಯಾವುದೇ ಥರದ ಕೇಕ್ ತರೋದಾಗಲಿ ಕಟೌಟ್ ನಿಲ್ಲಿಸೋದಾಗಲಿ ಅದಕ್ಕೆ ಆಲಾಭಿಷೇಕ ಮಾಡೋದಾಗಲಿ ಅಥವಾ ಅದಕ್ಕೆ ನಾನು ಊದರ ಹಾಕ್ಲೇಬೇಕು ಅಂತ ಹತ್ತು ಬಿಟ್ಟು ಊರ ಹಾಕೋದಾಗಲಿ ಯಾವುದನ್ನು ದೇವರಾನೇ ನಮ್ಮ ಅಭಿಮಾನಿಗಳೆಲ್ಲ ಯಾವುದೇ ಇರೋ ಅಭಿಮಾನಿಗಳಾಗಿ ಮುಂದೆ ಮಾಡಕ್ಕೆ ಹೋಗ್ಬೇಡಿ ನಾನು ಸರ್ ಬೆಂಗಳೂರು ಲ್ಯಾಗೇಜ್ ಎಲ್ರಿಗೂ ಈಸಿ ಆಗ್ತಾ ಇತ್ತು ಸ್ವಲ್ಪ ಅನೇಕಲಾಗಿರೋದಿಂದ ಬೇರೆ ಕಡೆ ಉತ್ತರ ಕರ್ನಾಟಕದಿಂದ ಬರುವಂಥ ನಿಮ್ಮ ಸ್ಪೆಷಲ್ ಫ್ಯಾನ್ಸ್ಗಳಿಗೆ